ಭಾರತೀಯ ಸಂಸತ್ತು ಬೃಹತ್ ಪ್ರಮಾಣದ ಕೆಲಸಗಳನ್ನು ಮಾಡಬೇಕಿರುತ್ತದೆ. ಹಾಗಾಗಿ ಎಲ್ಲಾ ವಿಷಯಗಳನ್ನು ವಿವರವಾಗಿ ಚರ್ಚಿಸಲು ಸಮಯದ ಅಭಾವವಿರುತ್ತದೆ. ಈ ಕಾರಣಕ್ಕಾಗಿ ಸಂಸತ್ತಿನ ಕಾರ್ಯಕಲಾಪಗಳಿಗೆ ಸಹಾಯ ಮಾಡಲು ಸಂಸತ್ತಿನ ಸಮಿತಿಗಳನ್ನು, ಪಾರ್ಲಿಮೆಂಟರಿ ಕಮಿಟೀಸ್, ರಚಿಸಲಾಗುತ್ತದೆ. ಅವುಗಳಲ್ಲಿ ಅತ್ಯಂತ ಪ್ರಮುಖವಾದವುಗಳೆಂದರೆ ಹಣಕಾಸಿನ ಸಮಿತಿಗಳು, ಫೈನಾನ್ಷಿಯಲ್ ಕಮಿಟೀಸ್. ಇವು ಸರ್ಕಾರದ ಖರ್ಚು ವೆಚ್ಚಗಳು ಮತ್ತು ಆರ್ಥಿಕ ನಿರ್ಧಾರಗಳನ್ನು ಪರಿಶೀಲಿಸುವ ಕಾವಲು ನಾಯಿಗಳಂತೆ ಕೆಲಸ ಮಾಡುತ್ತವೆ. ಮುಖ್ಯವಾಗಿ ಮೂರು ಹಣಕಾಸು ಸಮಿತಿಗಳಿವೆ. 1. ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ, ಪಬ್ಲಿಕ್ ಅಕೌಂಟ್ಸ್ ಕಮಿಟಿ, ಪ್ಯಾಕ್. ಇದು ಅತ್ಯಂತ ಹಳೆಯ ಮತ್ತು ಪ್ರಮುಖ ಸಮಿತಿ. ಭಾರತದ ಲೇಖಪಾಲಕರು ಮತ್ತು ಮಹಾಲೆಕ್ಕ ಪರಿಶೋಧಕರು, ಸಿಎಜಿ ನೀಡುವ ವರದಿಯನ್ನು ಇದು ಪರಿಶೀಲಿಸುತ್ತದೆ. ಸದಸ್ಯರು: ಒಟ್ಟು 22 ಸದಸ್ಯರು, 15 ಲೋಕಸಭೆಯಿಂದ, 7 ರಾಜ್ಯಸಭೆಯಿಂದ. ಪ್ರಮುಖ ಕಾರ್ಯಗಳು: ಸರ್ಕಾರಕ್ಕೆ ನೀಡಿದ ಹಣವನ್ನು ಉದ್ದೇಶಿತ ಕೆಲಸಕ್ಕಾಗಿಯೇ ಬಳಸಲಾಗಿದೆಯೇ ಎಂದು ಪರಿಶೀಲಿಸುವುದು. ಹಣದ ದುರುಪಯೋಗ ಅಥವಾ ಭ್ರಷ್ಟಾಚಾರ ನಡೆದಿದೆಯೇ ಎಂದು ತಪಾಸಣೆ ಮಾಡುವುದು. ಸರ್ಕಾರದ ವಾರ್ಷಿಕ ಆರ್ಥಿಕ ಖಾತೆಗಳನ್ನು ಸೂಕ್ಷ್ಮವಾಗಿ ಗಮನಿಸುವುದು. 2. ಅಂದಾಜು ಸಮಿತಿ, ಎಸ್ಟಿಮೇಟ್ಸ್ ಕಮಿಟಿ. ಈ ಸಮಿತಿಯು ಸರ್ಕಾರದ ಆಡಳಿತದಲ್ಲಿ ದಕ್ಷತೆಯನ್ನು ತರಲು ಮತ್ತು ವೆಚ್ಚವನ್ನು ಕಡಿಮೆ ಮಾಡಲು ಸಲಹೆಗಳನ್ನು ನೀಡುತ್ತದೆ. ಸದಸ್ಯರು: ಒಟ್ಟು 30 ಸದಸ್ಯರು, ಎಲ್ಲರೂ ಲೋಕಸಭೆಯಿಂದಲೇ ಇರುತ್ತಾರೆ. ಪ್ರಮುಖ ಕಾರ್ಯಗಳು: ಬಜೆಟ್ನಲ್ಲಿ ಘೋಷಿಸಿದ ಅಂದಾಜು ವೆಚ್ಚಗಳಲ್ಲಿ ಉಳಿತಾಯ ಮಾಡಲು ಸಾಧ್ಯವೇ ಎಂದು ಪರಿಶೀಲಿಸುವುದು. ಆಡಳಿತದಲ್ಲಿ ಸುಧಾರಣೆ ತರಲು ಪರ್ಯಾಯ ನೀತಿಗಳನ್ನು ಸೂಚಿಸುವುದು. ಸಾರ್ವಜನಿಕ ಹಣ ಪೋಲಾಗದಂತೆ ಎಚ್ಚರವಹಿಸುವುದು. 3. ಸಾರ್ವಜನಿಕ ಉದ್ದಿಮೆಗಳ ಸಮಿತಿ, ಕಮಿಟಿ ಆನ್ ಪಬ್ಲಿಕ್ ಅಂಡರ್ಟೇಕಿಂಗ್ಸ್. ಸರ್ಕಾರಿ ಸ್ವಾಮ್ಯದ ಕಂಪನಿಗಳ, ಉದಾಹರಣೆಗೆ ಎಲ್ಐಸಿ, ಏರ್ ಇಂಡಿಯಾ ಹಿಂದೆ, ಬಿಎಸ್ಎನ್ಎಲ್ ಇತ್ಯಾದಿ, ಕಾರ್ಯವೈಖರಿಯನ್ನು ಇದು ಗಮನಿಸುತ್ತದೆ. ಸದಸ್ಯರು: ಒಟ್ಟು 22 ಸದಸ್ಯರು, 15 ಲೋಕಸಭೆಯಿಂದ, 7 ರಾಜ್ಯಸಭೆಯಿಂದ. ಪ್ರಮುಖ ಕಾರ್ಯಗಳು: ಸರ್ಕಾರಿ ಉದ್ದಿಮೆಗಳ ವರದಿಗಳು ಮತ್ತು ಲೆಕ್ಕಪತ್ರಗಳನ್ನು ಪರಿಶೀಲಿಸುವುದು. ಈ ಸಂಸ್ಥೆಗಳು ಸಮರ್ಥವಾಗಿ ಮತ್ತು ವ್ಯಾಪಾರ ತತ್ವಗಳ ಆಧಾರದ ಮೇಲೆ ನಡೆಯುತ್ತಿವೆಯೇ ಎಂದು ನೋಡುವುದು. ಈ ಸಮಿತಿಗಳ ಸಾಮಾನ್ಯ ಕಾರ್ಯಗಳು ಮತ್ತು ಮಹತ್ವ. 1. ಜವಾಬ್ದಾರಿ: ಕಾರ್ಯಕಾರಿ ಮಂಡಳಿಯು ಸರ್ಕಾರ ಸಂಸತ್ತಿಗೆ ಜವಾಬ್ದಾರಿಯಾಗಿರುವಂತೆ ನೋಡಿಕೊಳ್ಳುತ್ತವೆ. 2. ಪಾರದರ್ಶಕತೆ: ಸಾರ್ವಜನಿಕರ ತೆರಿಗೆ ಹಣ ಸರಿಯಾದ ರೀತಿಯಲ್ಲಿ ಬಳಕೆಯಾಗುತ್ತಿದೆಯೇ ಎಂದು ಖಚಿತಪಡಿಸುತ್ತವೆ. 3. ತಜ್ಞರ ಸಲಹೆ: ಈ ಸಮಿತಿಗಳು ವಿಷಯದ ಆಳವಾದ ಅಧ್ಯಯನ ನಡೆಸಿ ಸರ್ಕಾರಕ್ಕೆ ಅಮೂಲ್ಯ ಸಲಹೆಗಳನ್ನು ನೀಡುತ್ತವೆ. 4. ಪಕ್ಷಾತೀತ ಚರ್ಚೆ: ಇಲ್ಲಿ ಎಲ್ಲಾ ಪಕ್ಷದ ಸದಸ್ಯರು ಇರುವುದರಿಂದ ರಾಜಕೀಯಕ್ಕಿಂತ ಹೆಚ್ಚಾಗಿ ಆರ್ಥಿಕ ಶಿಸ್ತಿನ ಬಗ್ಗೆ ಚರ್ಚೆ ನಡೆಯುತ್ತದೆ. ಗಮನಿಸಿ, ಯಾವುದೇ ಸಚಿವರು, ಮಿನಿಸ್ಟರ್ಸ್ ಈ ಸಮಿತಿಗಳ ಸದಸ್ಯರಾಗಲು ಸಾಧ್ಯವಿಲ್ಲ. ಈ